Kaliyuga Karna rebel star doctor Ambareesh. ನಿಮಗೆಲ್ಲ ತಿಳಿದಿರುವಂತೆ ಡಾಕ್ಟರ್ ಅಂಬರೀಷ್ ಅವರು ಚಲನಚಿತ್ರ ನಟರು ಹಾಗೂ ರಾಜಕೀಯ ರಂಗದ ನಾಯಕರು. ಇವರಿಗೆ ಯಾರೂ ಶತ್ರುಗಳಿಲ್ಲ. ಹಾಗಾಗಿ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನವರ ಅಭಿಮಾನಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. Ambarish Samskruthika Kala Academy ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಕೆ ಎನ್ ಪ್ರಕಾಶ್ ರವರ ಸಾರಥ್ಯದಲ್ಲಿ ಈ ಕ್ಯಾಲೆಂಡರ್ ಬಿಡುಗಡೆಯಾಗಿದೆ. ಕ್ಯಾಲೆಂಡರ ಬಿಡುಗಡೆಯನ್ನು ಅಂಬರೀಷ್ ಅಣ್ಣನವರ ಸುಪುತ್ರ ಅಭಿಷೇಕ್ ಅಂಬರೀಷ್ ರವರು ಬಿಡುಗಡೆ ಮಾಡಿದ್ದು ಅಭಿಮಾನಿಗಳಲ್ಲಿ ಸಂತೋಷ ಮೂಡಿಸಿದೆ. ಅಂಬರೀಷ್ ಅಣ್ಣನವರ ಮನೆಯ ಮುಂಭಾಗದಲ್ಲಿ, ಅಂದರೆ ಮನೆಯ Ambarish Samskruthika Kala Academy ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯಜಮಾನರ ಕ್ಯಾಲೆಂಡರ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀನಣ್ಣ.
ಬಿಡುಗಡೆನ ಮಿಸ್ಟರ್ ಅಂಬರೀಷ್ ಸರ್ ಮಾಡ್ತಾ ಇದ್ದಾರೆ. ಅಭಿಷೇಕ್ ಅಂಬರೀಷ್ ಅವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ನಂತರ ಅಭಿಮಾನಿಗಳ ಜೊತೆ ಸುಂದರವಾದ ಫೋಟೋಗೆ ಪೋಸ್ ನೋಡಿ ಅಭಿಮಾನಿಗಳ ಮನಸ್ಸನ್ನು ಸಂಭ್ರಮದಿಂದ, ಸಂತೋಷದಿಂದ ಸಂಭ್ರಮಿಸಿದರು. ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಬೆಂಗಳೂರಲ್ಲದೆ ದೂರದ ಊರುಗಳಿಂದ ಕೂಡ ಅಭಿಮಾನಿಗಳು ಬಂದು ನೆರೆದಿದ್ದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ Ambarish Samskruthika Kala Academy ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಕೆ ಎನ್ ಪ್ರಕಾಶ್ ರವರು ಕ್ಯಾಲೆಂಡರಿಗೆ ಸಹಾಯ ಮಾಡಿದ ಅಭಿಮಾನಿಗಳ ಅಭಿಮಾನವನ್ನು ಕೊಂಡಾಡಿದ್ದಾರೆ ಹಾಗೂ ಅವರ ಹೆಸರುಗಳನ್ನು ಇಲ್ಲಿ ತಿಳಿಸಲು ಇಚ್ಛೆ ಪಡುತ್ತಾರೆ. Manjunath S K tent house ಅವರು mobile number double nine eight zero six double three six eight seven ಹಾಗೂ rebel star Ambareesh electricals rebel Jabi K R Pete ಇವರ mobile number nine double four eight seven one triple nine six ಹಾಗೂ Kumar Nayak S K Shri Bhairaveshwara electrical ಅವರ mobile number nine seven four zero nine zero seven three zero four ಹಾಗೂ ನಮ್ಮ ಅಧ್ಯಕ್ಷರಾದ ಮನೋಹರ್, ಕಾರ್ಯದರ್ಶಿಗಳಾದ ಬಸವರಾಜ್, ಆಮೇಲೆ ಎಚ್ ಜಿ ಮಾದೇಶ್, ಸಿದ್ದರಾಮ್ ಪಗಲಾಪುರ್, ಎಸ್ ಗವಿಸಿದ್ದಪ್ಪ ನಾಯಕ್ ಹಾಗೂ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರೀತಿಯ ಎಸ್ ಶಿವಕುಮಾರ್ ಸರ್ ಅವರನ್ನು ಮರೆಯಲು ಸಾಧ್ಯವೇ ಇಲ್ಲ. ಯಾಕೆಂದರೆ ಅಂಬಿ ಸ್ಟೋರ್ ಡಿ ಎ ಕೆರೆ double nine zero one seven nine seven nine two nine ಹಾಗೂ ಕೇಶವ್ ಸರ್ ಇವರನ್ನು ಮರೆಯಲು ಸಾಧ್ಯವೇ ಇಲ್ಲ.
ಇವರ ಸಹಾಯವನ್ನು ಯಾವತ್ತೂ ಮರೆಯಲು ಸಾಧ್ಯವೇ ಇಲ್ಲ ಎಂದು ಪ್ರಕಾಶ್ ಅವರು ತಿಳಿಸಿದ್ದಾರೆ. ಹಾಗೆ ಮತ್ತೆ ಮುಂದೆ ಮಾಡುವ ಕಾರ್ಯಕ್ರಮಗಳಲ್ಲಿ ಇವರೆಲ್ಲರ ಬೆಂಬಲ ಸದಾ ಇರಲಿ ಎಂದು ಈ ಮೂಲಕ, ಈ ಚಾನಲ್ ಮೂಲಕ ಕೇಳಿಕೊಳ್ಳುತ್ತೇನೆ. ಕ್ಯಾಲೆಂಡರ್ ಬಿಡುಗಡೆಯ ಸಮಾರಂಭಕ್ಕೆ ಬಂದಂತಹ ಎಲ್ಲ ಅಭಿಮಾನಿಗಳಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು Ambarish Samskruthika Kala Academy ಯ ಸದಸ್ಯರು, ಸಮಸ್ತ ಸದಸ್ಯರು ತಿಳಿಸಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬರೀಷ್.